ಜನ ಎಲ್ಲ ಆತಂಕದಲ್ಲಿ ಆಯ್ರಾನ ನೋಡ್ತಿದ್ರು. ಏನ್ ಮಾಡ್ದೆ ನೀನು ಅಂತ ಕೋಪದಲ್ಲಿ ಆ ಪೇಷಂಟ್ ಹೆಂಡ್ತಿ ಕೇಳಿದ್ರು. ಇದ್ನ ನೋಡಿ ಸ್ವಪ್ನ, ನಾನ್ ಹೇಳ್ಲಿಲ್ವಾ ಮೇಡಮ್, ಇವ್ರು ನಿಮ್ ಹಸ್ಬೆಂಡ್ಗೆ ತುಂಬಾ ಹಾರ್ಮ್ ಮಾಡಿದಾರ್ ನೋಡಿ, ಶಿಟ್ ಅಂತ ಗಾಬ್ರಿಯಿಂದ ಅಂದ್ಲು ಸ್ವಪ್ನ. ಅವಳಷ್ಟ್ ಹೇಳುವಷ್ಟ್ರಲ್ಲೇ ಒಂದ್ ವಿಚಿತ್ರ ನಡೀತು. ಆ ಪೇಷಂಟ್ ಕೈಕಾಲು ಮೂವ್ ಆಗ್ತಾ ಇತ್ತು. ನೋಡ್ ನೋಡ್ತಾನೆ ಅವನು ಮತ್ತೆ ಉಸಿರಾಡೋಕ್ ಶುರು ಮಾಡ್ತಿದ್ದ. ಅವ್ನ್ ಲಂಗ್ಸಿಗ್ ಸೇರಿದ್ ಫ್ಲೂಯಿಡ್ ಆಚೆ ಬಂದಿತ್ತು. ಆದ್ರೆ ಪೇಷಂಟ್ ಗಾಯದಿಂದ ತುಂಬಾ ಬ್ಲಡ್ ಹೋಗ್ತಾ ಇತ್ತು. ಕೂಡ್ಲೆ aira ಫಸ್ಟ್ ಏಡ್ ಕಿಟ್ಟಲ್ಲಿದ್ದ ಒಂದು ರಬ್ಬರ್ ಟ್ಯೂಬ್ ತೆಗ್ದು ಒಂದ್ ಎಂಡನ್ನ ಆ ತೂತಲ್ಲಿ ತೂರ್ಸಿದ್ಲು. ಆದ್ರೆ ಮತ್ತೊಂದ್ ಎಂಡ್ ತನ್ ಬೆರಳಿಂದ ಹಿಡಿದ್ಲು. ಆಗ ರಕ್ತ ಆಚೆ ಬರೋದು ನಿಲ್ತು. ಆ ಪೇಷಂಟ್ ಆರಾಮಾಗಿ ಉಸಿರಾಡ್ತಿದ್ದ. ಅದ್ನ ನೋಡಿ ಅಲ್ ನೆರ್ದಿದ್ ಜನ ಕ್ಲಾಪ್ಸ್ ಮಾಡಿದ್ರು. Is he alive? Really great job ಅಂತ ಅವರೆಲ್ಲ ಜೋರಾಗಿ ಹೇಳಿದ್ರು. ಸ್ವಪ್ನಾಗೆ ಇದೆಲ್ಲ ನಂಬೋಕಾಗ್ಲಿಲ್ಲ. ಇನ್ನೂ ಸೆಕೆಂಡ್ ಇಯರ್ ಸ್ಟೂಡೆಂಟ್ ಆಗಿದ್ದ ಅವಳಿಗೆ ಇಂಥ ಎಮರ್ಜೆನ್ಸಿ ಪ್ರೊಸೀಜರ್ ಬಗ್ಗೆ ತಿಳಿದೇ ಇರ್ಲಿಲ್ಲ. aira ಮುಖದಲ್ಲಿ ಯಾವ ಎಕ್ಸ್ಪ್ರೆಷನ್ಸೂ ಇರ್ಲಿಲ್ಲ. ಅವಳು ಆ ಟ್ಯೂಬ್ನ ಹಾಗೆ ಹಿಡಿದು ಕೂತಿದ್ಲು. ಅಷ್ಟ್ರಲ್ಲೇ ಆಂಬ್ಯುಲೆನ್ಸ್ ಅಲ್ಲಿ ಬಂದ್ ನಿಲ್ತು. ಆಂಬ್ಯುಲೆನ್ಸ್ನಿಂದ ಇಳಿತಿದ್ದ ನರ್ಸ್ಗಳಿಗೆ ಒಂದೇ ಕ್ಷಣದಲ್ಲಿ ಏನಾಗಿದೆ ಅಂತ ತಿಳಿತು. ಅವರು aira ಕೈಯಿಂದ ಆ ಟ್ಯೂಬ್ನ ತಮ್ ಕೈಗೆ ತಗೊಂಡು ಪೇಷಂಟ್ನ ಸ್ಟ್ರೆಚರ್ ಮೇಲೆ ಮಲಗ್ಸೋಕೆ ಶುರು ಮಾಡಿದ್ರು. aira ಎದ್ನಿಂತ್ಲು. ಅವಳ ಬಟ್ಟೆ ರಕ್ತದಿಂದ ಕೆಂಪಾಗಿತ್ತು. ಅದಕ್ಕೆ ಕೂಡ್ಲೆ ಎದ್ದು ವಾಶ್ರೂಮ್ ಕಡೆ ಹೋದ್ಲು. ಅವಳು ಆ ಕಡೆ ಹೋಗ್ತಿದಂಗೆ ಸಿದ್ಧಾರ್ಥ್ ಸೆಕ್ರೆಟರಿ ಅಭಿ ಲಿಫ್ಟಿಂದ ಕೆಳಗ್ ಬಂದ. ಸೆಕ್ರೆಟರಿ ಅಭಿ ಕೆಳಗಡೆ ಬರುವಷ್ಟ್ರಲ್ಲಿ ಆಂಬ್ಯುಲೆನ್ಸ್ ಹೊರಟಿತ್ತು. ಅಲ್ಲಿ ತುಂಬಾ ಜನ ಇದ್ದಿದ್ರಿಂದ ಅವನಿಗೆ ಪೇಷಂಟ್ ಮುಖ ನೋಡೋಕ್ಕೂ ಸಾಧ್ಯ ಆಗ್ಲಿಲ್ಲ. ಅವ್ನ್ ಕೂಡ್ಲೆ ಹೋಟೆಲ್ ಮ್ಯಾನೇಜರ್ ಹತ್ರ ಬಂದು ಏನಾಯ್ತು ಅಂತ ಎಲ್ಲ ಡೀಟೇಲ್ ಆಗಿ ತಿಳ್ಕೊಂಡ. ನಂತರ ಘಟನೆ ನಡೆದಿದ್ದ ಜಾಗದ ಕಡೆ ನೋಡ್ದ. ಅಲ್ಲೊಂದು ಇಂಟ್ರೆಸ್ಟಿಂಗ್ ಆಪರೇಷನ್ ಆಗಿದ್ದು ಅವನಿಗೂ ಕ್ಯೂರಿಯಾಸಿಟಿ ಹುಟ್ಟಿಸ್ತು. ಆ ಪೇಷಂಟ್ ಹೆಸ್ರೇನು ಅಂತ ಅಭಿ ರಿಸೆಪ್ಷನಿಸ್ಟ್ ಹತ್ರ ಕೇಳ್ದ. ಅದ್ನ ಕೇಳಿ ಅಭಿಗೆ ಆಶ್ಚರ್ಯ ಆಯ್ತು. ಮಿಸ್ಟರ್ ಅಂಡ್ ಮಿಸ್ಸಸ್ ಮಲ್ಹೋತ್ರ ಅಂತ ಆ ಹುಡ್ಗಿ ಹೇಳಿದ್ಲು. ಇದ್ನ ಕೇಳಿ ಅಭಿಗೆ ಆಶ್ಚರ್ಯ ಆಯ್ತು. ಅವನು ಗಾಬ್ರಿಯಿಂದ ಕೂಡ್ಲೆ ಕಾಲ್ ಮಾಡಿ ಸಿದ್ಧಾರ್ಥಿಗೆ ಹೇಳ್ದ. ಮಲ್ಹೋತ್ರ ಹೆಸರು ಕೇಳಿ ಸಿದ್ಧಾರ್ಥ್ ಶಾಕಲ್ ಎದ್ನಿಂತ. ಸಿದ್ಧಾರ್ಥ್ ಅಂದ, ಏನು ಆ ಪೇಷಂಟ್ ಮಿಸ್ಟರ್ ಮಲ್ಹೋತ್ರನಾ? ನಾವೀಗ್ಲೇ ಅವರನ್ನ ನೋಡ್ಬೇಕು, ನಾವು ಹಾಸ್ಪಿಟಲಿಗೆ ಹೋಗೋಣ, ಅಲ್ಲೇ ಇರು ನಾನ್ ಬರ್ತೀನಿ ಅಂತ ಸಿದ್ಧಾರ್ಥ್ ಹೇಳ್ದ. ಸಿದ್ಧಾರ್ಥ್ ಬೇಗ ಬೇಗ ಕೋಟ್ ಹಾಕೊಂಡು ಫೋನ್ ಎತ್ಕೊಂಡು ಹೊರಟ. ಹೋಗೋವಾಗ ಅವ್ನ್ ರೋಹನ್ ಬೆಡ್ರೂಮ್ ಕಡೆ ನೋಡ್ದ. ರೋಹನ್ ಯಾವ್ದೋ ಬುಕ್ ಹಿಡ್ಕೊಂಡಿದ್ದ. ಈಗ ತುಂಬಾ ನಾರ್ಮಲ್ ಆಗಿದ್ದ ಅವನು. ರೋಹನ್, ನಾನ್ ಆಚೆ ಹೋಗ್ತಿದ್ದೀನಿ, ಬಿ ಕೇರ್ಫುಲ್ ಅಂತ ಹೇಳಿ ಹಿಂದೆ ತಿರುಗ್ದ ಸಿದ್ಧಾರ್ಥ್. ಸಿದ್ಧಾರ್ಥ್ ಕಾರು ಹಾಸ್ಪಿಟಲ್ ಮುಂದೆ ಬಂದ್ ನಿಲ್ತು.
ಹೋಟೆಲಲ್ಲಿದ್ದ ಪೇಷಂಟ್ ಅಶೋಕ್ ಮಲ್ಹೋತ್ರಾ ಅವರನ್ನ ಆಪರೇಷನ್ ಥಿಯೇಟರ್ ಒಳಗಡೆ ಟ್ರೀಟ್ ಮಾಡ್ತಿದ್ರು. ಅವ್ರ ವೈಫ್ ಸುಕನ್ಯಾ ಮಲ್ಹೋತ್ರಾ ಹೊರಗಡೆ ಚೇರ್ ಮೇಲ್ ಕೂತಿದ್ರು. ಅತ್ತು ಅತ್ತು ಅವ್ರ ಕಣ್ಣು ಕೆಂಪಾಗಿತ್ತು. ಹಾಸ್ಪಿಟಲ್ ರೀಚ್ ಆದ್ ಸಿದ್ಧಾರ್ಥ್ ಅವ್ರನ್ ಗುರ್ತ್ ಹಿಡ್ದು ಹತ್ರ ಹೋದ. ಹಾಯ್ ಸುಕನ್ಯಾ ಆಂಟಿ, ಸಾರಿ, ನಮ್ ಹೋಟೆಲಲ್ಲಿ ಅಂಕಲ್ ತುಂಬಾ ಕಷ್ಟಪಡೋ ಹಾಗಾಯ್ತು. ನೀವೇನೂ ಹೆದ್ರಬೇಡಿ, ಈ ಹಾಸ್ಪಿಟಲ್ ನನ್ ಫ್ರೆಂಡ್ದೇ, ಇಲ್ಲಿ ಡಾಕ್ಟರ್ಸ್ ತುಂಬಾ ಪ್ರೊಫೆಷನಲ್, ಅಂಕಲ್ ಸರಿ ಹೋಗ್ತಾರೆ ಅಂತ ಭರವಸೆ ತುಂಬೋ ಹಾಗೆ ಹೇಳ್ದ ಸಿದ್ಧಾರ್ಥ್. Thank you Siddharth, ನಾನ್ ಒಬ್ಳೇ ಹೇಗೆಲ್ಲ ಹ್ಯಾಂಡಲ್ ಮಾಡೋದು ಅಂತ ಭಯ ಪಟ್ಟಿದ್ದೆ. ಸದ್ಯಕ್ ನೀನ್ ಬಂದ್ಯಲ್ಲ, ನನಗ್ ಸ್ವಲ್ಪ ಧೈರ್ಯ ಬಂತು ಅಂತ ಸುಕನ್ಯಾ ಕಣ್ಣೀರ್ ಒರೆಸ್ಕೊಂಡ್ ಹೇಳಿದ್ಲು. ಸಿದ್ಧಾರ್ಥ್ ಅವ್ರ ಪಕ್ಕ ಕೂತ್ಕೊಂಡು ಕೇಳ್ದ, ಅಲ್ಲ ಆಂಟಿ, ನೀವ್ ಯಾವಾಗ ನಮ್ ಹೋಟೆಲಿಗ್ ಬಂದ್ರಿ? ಎಷ್ಟ್ ದಿನ ಆಯ್ತು? ನನ್ ಮೀಟ್ ಮಾಡ್ಲಿಲ್ವಲ್ಲ? ಇದೆಲ್ಲ ಇದ್ದಕ್ಕಿದ್ದಾಗೆ ಹೇಗಾಯ್ತು? ನಿನ್ನೆ ಬಂದ್ವಿ ಸಿದ್ಧಾರ್ಥ್, ನಿನ್ನ ಇವತ್ತು ಮೀಟ್ ಆಗ್ಬೇಕು ಅಂತ ಅಂದ್ಕೊಂಡಿದ್ವಿ, ಅಷ್ಟ್ರಲ್ಲಿ ಇದೆಲ್ಲ ಆಗೋಯ್ತು. ನಾವು ಬಂದಿದ್ದು ನನ್ ಹಸ್ಬೆಂಡ್ ಅಶೋಕ್ ಅವ್ರ ಅಕ್ಕನ್ನ ಹುಡ್ಕೊಂಡು. ಅಶೋಕ್ ಅವ್ರಕ್ಕ ತುಂಬಾ ವರ್ಷಗಳ್ ಮುಂಚೆನೆ ಕಾಣೆಯಾಗಿದ್ರು. ಅವ್ರ ಬಗ್ಗೆ ಸುಳುವು ಸಿಕ್ಕಿದೆ ಅನ್ನೋ ಸುದ್ದಿ ಬಂದಿತ್ತು. ಅದು ಅಲ್ದೆ ಹೋಟೆಲ್ ರಿಗಾಲಲ್ಲಿ ಬಂದು ಉಳ್ಕೊಳ್ಳಿ, ಎಲ್ಲಾ ವಿಷಯನೂ ಹೇಳ್ತೀನಿ ಅಂತ ಯಾರೋ ನಮಗ್ ಕಾಲ್ ಮಾಡಿದ್ರು. ಆದ್ರೆ ಈಗ ಸ್ವಲ್ಪ ಹೊತ್ತಿನ ಮುಂಚೆ ನನ್ ಹಸ್ಬೆಂಡ್ಗೆ ಒಂದ್ ಸುದ್ದಿ ಬಂತು, ಅವ್ರಕ್ಕ ಇಪ್ಪತ್ಮೂರ್ ವರ್ಷದ ಹಿಂದೆ ಸತ್ತೋದ್ಲು ಅಂತ. ನಿಮ್ಮಕ್ಕ ಇಲ್ಲ, ಇನ್ನೂ ಇದ್ರೆ ಅವ್ರಿಗೊಂದ್ ಹೆಣ್ಮಗು ಇರಬಹುದು ಅಂತ ಯಾರೋ ಹೇಳಿದ್ರಂತೆ. ಆ ಸುದ್ದಿ ಕೇಳಿದ ತಕ್ಷಣ ಇವ್ರ ಎದೆ ಹಿಡ್ದು ಪ್ರಜ್ಞೆ ತಪ್ಪಿ ಬಿದ್ದ್ ಹೋದ್ರು. ವಿಪರೀತ ಟೆನ್ಷನ್ನಿಂದ ಇದೆಲ್ಲ ಆಗಿದೆ ಅಂತ ಸುಕನ್ಯಾ ಡೀಪಾದ ಉಸಿರು ತಗೊಳ್ತಾ ಹೇಳಿದ್ರು. ಸಿದ್ಧಾರ್ಥ್ ಸೈಲೆಂಟಾಗಿ ಕೇಳಿಸ್ಕೋತಿದ್ದ. ಆಂಟಿ, ನೀವೇನು ಯೋಚನೆ ಮಾಡ್ಬೇಡಿ, ಅಶೋಕ್ ಅಂಕಲ್ ಇಲ್ಲಿಂದ ಹುಷಾರಾಗ್ ಬರ್ತಾರೆ. ನನ್ನಿಂದ ನಿಮಗೇನೇ ಸಹಾಯ ಬೇಕಿದ್ರೂ ಖಂಡಿತ ಕೇಳಿ, ಸಂಕೋಚ ಪಟ್ಕೋಬೇಡಿ ಅಂತ ತುಂಬಾ ಆತ್ಮೀಯವಾಗಿ ಕೇಳ್ದ ಸಿದ್ಧಾರ್ಥ್. ಇದ್ನ ಕೇಳಿ ಸುಕನ್ಯಾ ಮಲ್ಹೋತ್ರ ಅಂದ್ರು, ಖಂಡಿತ ಕೇಳ್ತೀನಿ ಸಿದ್ಧಾರ್ಥ್. ಬೈದವೇ, ರಿಗಾಲ್ ಹೋಟೆಲಲ್ಲಿ ಅಶೋಕ್ ಉಸ್ರಾಟ ನಿಂತೇ ಹೋಗಿತ್ತು. ಆಗ ಯಾವ್ದೋ ಹುಡ್ಗಿ ಬಂದು ನನ್ ಗಂಡನ್ ಜೀವ ಉಳಿಸಿದ್ಲು. ಅವಳ ಸಿಚುವೇಶನಲ್ಲಿ ಆಪರೇಷನ್ ಮಾಡಿರ್ಲಿಲ್ಲ ಅಂದಿದ್ರೆ ನಾನ್ ಅಶೋಕ್ನ ಕಳ್ಕೊತಿದ್ದೆ. ನಾನ್ ಹಾಸ್ಪಿಟಲಿಗ್ ಬರೋ ಗಾಬ್ರಿಲಿ ಅವಳಿಗೊಂದ್ thanks ಕೂಡ ಹೇಳ್ಲಿಲ್ಲ. ಕೊನೆ ಪಕ್ಷ ಅವಳ ಹೆಸ್ರನ್ನೂ ಕೇಳ್ಕೊಳ್ಳಿಲ್ಲ. ಸಿದ್ಧಾರ್ಥ್, ಆ ಹುಡ್ಗಿ ಯಾರು ಅಂತ ಫೈಂಡ್ ಮಾಡ್ತೀಯಾ ಪ್ಲೀಸ್ ಅಂತ ಕೇಳ್ಕೊಂಡ್ರು ಸುಕನ್ಯಾ. ಸಿದ್ಧಾರ್ಥ್ ಅವರಿಗೆ ಹೇಳ್ದ, ಅದ್ಕೇನು ಆಂಟಿ, ಆರಾಮಾಗ್ ಫೈಂಡ್ ಔಟ್ ಮಾಡಬಹುದು. ಅವ್ರು ನಮ್ ಹೋಟೆಲ್ ಗೆಸ್ಟ್ ಆಗಿರ್ತಾರೆ. ನಾನ್ ಅದ್ ಯಾರಂತ ನೋಡಿ ನಿಮ್ ಹತ್ರ ಕರ್ಕೊಂಡ್ ಬರ್ತೀನಿ, ಸರಿನಾ? Thank you Siddharth, Ashok ಕಣ್ಬಿಟ್ಟಾಗ ಆ ಹುಡ್ಗಿನ ತೋರಿಸ್ಬೇಕು ನಾನು ಅಂತ ಸುಕನ್ಯಾ ಹೇಳಿದ್ರು. ಅಶೋಕ್ ಮಲ್ಹೋತ್ರನ ವಾರ್ಡಿಗೆ ಶಿಫ್ಟ್ ಮಾಡೋವರೆಗೂ ಕಾದಿದ್ ಸಿದ್ಧಾರ್ಥ್ ಸೆಕ್ರೆಟರಿ ಜೊತೆ ವಾಪಸ್ ಬಂದ. ಹೋಟೆಲ್ ಮುಂದೆ ನಿಂತ ಕಾರಿಂದ ಇಳಿತಿದ್ದ ಸಿದ್ಧಾರ್ಥ್ಗೆ ಸೆಕ್ರೆಟರಿ ಅಭಿ ಹೇಳ್ದ, ಸರ್, ನಾವು ನೇರವಾಗಿ ಕಂಟ್ರೋಲ್ ರೂಮಿಗೆ ಹೋಗೋಣ. ಸಿಸಿಟಿವಿ ಫೂಟೇಜ್ ಚೆಕ್ ಮಾಡಿದ್ರೆ ಆ ಲೇಡಿ ಯಾರು ಅಂತ ತಿಳಿಯತ್ತೆ. ಎಸ್, ಮೊದ್ಲು ಸಿಸಿಟಿವಿ ಫೂಟೇಜಸ್ನ ಚೆಕ್ ಮಾಡೋಣ ಅಂತ ಅಭಿಗ್ ಹೇಳ್ದ ಸಿದ್ಧಾರ್ಥ್.
ಬಟ್ ಅವರು ಹೋಟೆಲ್ ಎಂಟ್ರೆನ್ಸ್ಗೆ ಬರ್ತಿದ್ದ ಹಾಗೆ ಮ್ಯಾನೇಜರ್ ಅವ್ರ ಹತ್ರ ಓಡ್ಕೊಂಡ್ ಬಂದ. ಸಿದ್ಧಾರ್ಥ್ ಸರ್, ನಿಮ್ ಫ್ಯಾಮಿಲಿಯವ್ರು ಬಂದಿದ್ದಾರೆ, ಅವ್ರಾಗ್ಲೇ ನಿಮ್ ಫ್ಲಾಟ್ ಫೋರ್ ಜೀರೋ ಟೂಗ್ ಹೋದ್ರು ಅಂತ ಗಾಬ್ರಿಲ್ ಹೇಳ್ದ. ನಿಮ್ಮಂತವ್ರನ್ನ ನಂಬಿದಕ್ಕೆ ನಾನ್ ಅನ್ಭವಿಸ್ಬೇಕು, ನನ್ ಮಗಂಗೇನಾದ್ರೂ ಆದ್ರೆ ಆಮೇಲ್ ವಿಚಾರಿಸ್ಕೋತೀನಿ ಅಂತ ಕೋಪದಲ್ಲಿ ಹೇಳಿ ಬಾಡಿಗಾರ್ಡ್ಸ್ ಜೊತೆ ಲಿಫ್ಟ್ ಹತ್ಕೊಂಡ್ ಹೋದ ಸಿದ್ಧಾರ್ಥ್. ಆದ್ರೆ ಅವ್ನ್ ಸೆಕ್ರೆಟರಿ ಅಭಿಗ್ ಮಾತ್ರ ಈ ಫ್ಯಾಮಿಲಿ ಮ್ಯಾಟರಲ್ಲಿ ಇನ್ವಾಲ್ವ್ ಆಗೋಕೆ ಸಾಧ್ಯ ಇರ್ಲಿಲ್ಲ. ಸೊ ಅವನು ಮೊದ್ಲು ಸಿಸಿಟಿವಿ ಫೂಟೇಜ್ ಚೆಕ್ ಮಾಡಿ ಅಶೋಕ್ ಮಲ್ಹೋತ್ರಾಗೆ ಹೆಲ್ಪ್ ಮಾಡಿದ ಹೆಣ್ಮಗ್ಳು ಯಾರು ಅಂತ ನೋಡ್ಬೇಕು ಅಂತ ಡಿಸೈಡ್ ಮಾಡಿ ಅವನು ಕಂಟ್ರೋಲ್ ರೂಮ್ ಕಡೆ ನಡ್ದ. Presidential suite four zero two. ರೋಹನ್ನ ಮುಂದೆ ಐವತ್ತೈದರಿಂದ ಐವತ್ತೆಂಟು ವರ್ಷದ ಒಬ್ಬ ವ್ಯಕ್ತಿ ಕೂತಿದ್ರು. ನೋಡೋದಕ್ಕೆ ಭಯ ಹುಟ್ಸೋ ಹಾಗಿತ್ತು ಅವ್ರ ಆಕೃತಿ. ಉದ್ದ ಗುಂಗುರು ಕೂದ್ಲು, ದಪ್ಪ ಮೂಗು, ಅಗ್ಲ ಹಣೆ, ಸ್ವಲ್ಪ ಮೆಳ್ಳಗಣ್ಣು ಇದ್ದ ಆ ವ್ಯಕ್ತಿ ಸಿದ್ಧಾರ್ಥ್ ಚಿಕ್ಕಪ್ಪ ಧನಂಜಯ್ ಆಗಿದ್ರು. ಭರದ್ವಾಜ್ ಫ್ಯಾಮಿಲಿಲಿ ಈ ಧನಂಜಯ್ ಬಿಟ್ಟು ಎಲ್ರೂ ಸುಂದರವಾಗಿದ್ರು. ಸಿದ್ಧಾರ್ಥ್ ಚಿಕ್ಕಪ್ಪ ಧನಂಜಯ್ ನೋಡೋಕ್ ಮಾತ್ರ ಕೆಟ್ಟದಾಗಿರ್ಲಿಲ್ಲ, ಅವ್ರ ಬುದ್ಧಿನೂ ಅಷ್ಟೇ ಕೆಟ್ಟದಾಗಿತ್ತು. ಧನಂಜಯ್ ಕೆಂಪು ಕಣ್ಣಿಂದ ರೋಹನ್ನ ನುಂಗೋ ಹಾಗ್ ನೋಡ್ತಿದ್ದ. ಪುಟ್ಟ ರೋಹನ್ ಕೂಡ ಸಿಟ್ಟಲ್ಲಿ ಧನಂಜಯ್ನ ನೋಡ್ತಿದ್ದ. ಈ ದೃಷ್ಟಿಯುದ್ಧ ಐದು ನಿಮಿಷದಿಂದ ನಡೀತಿತ್ತು. ಈಗೇನಾಗುತ್ತೋ ಅನ್ನೋ ಭಯದಲ್ಲಿ ಪ್ರೀತಮ್ ನಿಂತಿದ್ದ. ಏನ್ರೋ ನೋಡ್ತಿದ್ದೀರಾ? ಇವನ್ ಬಾ ಅಂತ ಕರೆದ ತಕ್ಷಣ ಬರೋನಲ್ಲ, ಹೊತ್ಕೊಳ್ರೋ ಇವ್ನ, ಬೇಗ ಇಲ್ಲಿಂದ ಹೋಗ್ಬೇಕು ಅಂತ ಹೇಳ್ತಾ ಸೋಫಾಯಿಂದ ಎದ್ದು ನಿಂತ ಧನಂಜಯ್ ತನ್ ಜೊತೆ ಬಂದಿದ್ದ ಮೂರ್ ಜನಕ್ ಹೇಳ್ದ. ನೋ ಚಿಕ್ಕಪ್ಪ ಬೇಡ, ಸಿದ್ಧಾರ್ಥಣ್ಣ ಬಂದ್ರೆ ನಿನ್ನ ಸುಮ್ನೆ ಬಿಡಲ್ಲ, ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಪ್ರೀತಮ್ ಅವನ್ ದಾರಿಗಡ್ಡ ಬಂದ. ನೋಡು ಪ್ರೀತಮ್, ನಿನಗೂ ಇದಕ್ಕೂ ಯಾವ್ದೇ ಸಂಬಂಧ ಇಲ್ಲ. ತಾಯಿ ಯಾರು ಅಂತ ಗೊತ್ತಿಲ್ದೇ ಇರೋ ಈ ರೋಹನ್ ಬಗ್ಗೆ ನಿನಗ್ಯಾಕ್ ಪ್ರೀತಿ? ಬೈದವೇ, ಅವನನ್ನ ಮನೆಗ್ ಕರ್ಕೊಂಡ್ ಬರ್ಬೇಕು ಅಂತ ನಿಮ್ ಅಜ್ಜ ಅಂದ್ರೆ ನನ್ ಅಣ್ಣನೇ ಹೇಳಿರೋದು. ಅಲ್ಲ, ನೀನ್ಯಾರು ಅಂತ ಮಧ್ಯ ಬರ್ತಿದೀಯಾ? ಸೈಡಿಗ್ ನಿಂತ್ಕೊಂಡ್ರೆ ಸರಿ ಅಂತ ಅವನು ಪ್ರೀತಮ್ಗೆ ವಾರ್ನ್ ಮಾಡ್ದ. ಏನಾದ್ರೂ ಪ್ರೀತಮ್ ಮಾತ್ರ ರೋಹನ್ನ ಬಿಟ್ಕೊಡೋದಕ್ಕೆ ರೆಡಿ ಇರ್ಲಿಲ್ಲ. ಚಿಕ್ಕಪ್ಪ, ನೀವ್ ರೋಹನ್ನ ಕರ್ಕೊಂಡ್ ಹೋಗ್ಬೇಕು ಅಂತಿದ್ರೆ ಸಿದ್ಧಾರ್ಥಣ್ಣ ಬರೋವರೆಗೂ ಕಾಯ್ಬೇಕು. ನೀವ್ ಅವ್ನಿಲ್ದಿರೋವಾಗ ನೀವ್ ರೋಹನ್ನ ಕರ್ಕೊಂಡ್ ಹೋಗೋ ಹಾಗಿಲ್ಲ ಅಂತ ಹೇಳ್ದ. ಅವನ್ ಮಾತ್ನ ಯಾರೂ ಕೇರ್ ಮಾಡ್ಲಿಲ್ಲ. ಅವನ್ ಕಣ್ಣಲ್ಲೇ ಸನ್ನೆ ಮಾಡ್ದ. ಧನಂಜಯ್ ಜೊತೆ ಬಂದಿದ್ದವ್ರು ರೋಹನ್ನ ಎತ್ಕೊಂಡ್ರು. No no uncle, please save me, ನಂಗ್ ಭಯ ಆಗ್ತಿದೆ, ನಾನ್ ಇವ್ರ ಜೊತೆ ಹೋಗಲ್ಲ, ಪ್ಲೀಸ್ ಹೆಲ್ಪ್ ಅಂಕಲ್ ಅಂತ ರೋಹನ್ ಜೋರಾಗ್ ಕೂಗ್ದ. ಪ್ರೀತಮ್ನ ಸೋಫಾ ಮೇಲೆ ತಳ್ಳಿ ಅವ್ರೆಲ್ರೂ ರೋಹನ್ನ ಎತ್ಕೊಂಡ್ ಹೋದ್ರು.
ರೋಹನ್ ನನ್ ಮಗ, ನನ್ ಪರ್ಮಿಷನ್ ಇಲ್ದೆ ಅವನನ್ನ ಕರ್ಕೊಂಡ್ ಹೋದ್ರೆ ಅದ್ರ ಪರಿಣಾಮ ಏನಾಗತ್ತೆ ಅಂತ ಗೊತ್ತಾ ಮಿಸ್ಟರ್ ಧನಂಜಯ್ ಭರದ್ವಾಜ್ ಅಂತ ಡೋರಿಂದ ಒಂದು ಗಡ್ಸಾದ ವಾಯ್ಸ್ ಬುಲೆಟ್ ಅಷ್ಟೇ ಸ್ಪೀಡಾಗಿ ಸ್ಟ್ರಾಂಗ್ ಆಗಿ ಬಂತು. ಒಂದ್ ಕ್ಷಣ ಬೆಚ್ಚಿ ಬಿದ್ದ ಧನಂಜಯ್ ತನ್ ಹೆಜ್ಜೆನ ಹಿಂದಿಟ್ಟ. ಅರೆ ಸಿದ್ಧಾರ್ಥ್ ಪುಟ್ಟ, ಇವಾಗ್ ಬರ್ತಿದ್ಯಾ ಅಂತ ಅವನು ಬ್ಯಾಡ್ ಸ್ಮೈಲ್ ಕೊಟ್ಟ ಕಳ್ಳನ್ ಹಾಗೆ. ಅವನಿಗೆ ಭಯ ಆಗ್ತಾ ಇತ್ತು. ಆದ್ರೂ ಆ ಭಯನ ಮುಚ್ಕೊಳಕ್ಕೆ ಅವ್ನ್ ಮುಖವಾಡ ಹಾಕಿದ್ದ. ಸಿದ್ಧಾರ್ಥ್ ಬಾಡಿಗಾರ್ಡ್ಸ್ ಆ ಜನ್ರ ಕೈಯಲ್ಲಿದ್ದ ರೋಹನ್ನ ಕೆಳಗಿಳಿಸಿದ್ರು. ಪ್ರೀತಮ್ ಬಂದು ರೋಹನ್ನ ಎತ್ಕೊಂಡು ಸೈಡಿಗೆ ಹೋಗಿ ನಿಂತ್ಕೊಂಡ. ಸಿದ್ಧಾರ್ಥ್ನ ಹೈಟ್ ಮತ್ತೆ ಫಿಟ್ ಬಾಡಿನ ನೋಡಿ ಧನಂಜಯ್ಗೆ ಗಂಟ್ಲು ಒಣಗ್ತಿರೋ ಹಾಗ್ ಫೀಲ್ ಆಯ್ತು. ಅವ್ನ್ ತನ್ ದಪ್ಪ ಮೂಗನ್ನ ಸವರ್ಕೊಂಡ. ಅವನ್ ಕಣ್ಣಲ್ಲಿ ಕ್ರೂಯಲ್ ಲುಕ್ ಇತ್ತು. ರೋಹನ್ ಅವನ್ ಕೈಗ್ ಸಿಕ್ಕಿದ್ರೆ ಏನ್ ಮಾಡ್ತಾನೆ ಅನ್ನೋದು ಸಿದ್ಧಾರ್ಥ್ಗೂ ಸ್ಪಷ್ಟ ಇತ್ತು. ಬಾ ಸಿದ್ಧಾರ್ಥ್, ಕೂತ್ಕೊಂಡ್ ಮಾತಾಡೋಣ. ನೋಡು, ನಾನ್ ನಿನ್ನ ಎದ್ರಾಕೋಬೇಕು ಅಂತ ಇಲ್ ಬಂದಿಲ್ಲ. ಅಜ್ಜ ಹೇಳಿದಾರೆ ಅಂತ ನಾನಿಲ್ ಬಂದೆ. ರೋಹನ್ನ ಕರ್ಕೊಂಡ್ ಬರ್ಬೇಕು ಅಂತ ಅವರೇ ಆರ್ಡರ್ ಮಾಡಿದಾರೆ ಅಂತ ಧನಂಜಯ್ ಹೇಳ್ದ. ಓ, ಅಜ್ಜ ಏನಾದ್ರೂ ಹೇಳಿ, ಬಲವಂತವಾಗಿ ನೀವ್ ರೋಹನ್ನ ಕರ್ಕೊಂಡ್ ಹೋಗೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾ ಸಿದ್ಧಾರ್ಥ್ ಪ್ರೀತು ಕೈಯಿಂದ ರೋಹನ್ನ ಎತ್ಕೊಂಡು ಸೋಫಾ ಮೇಲ್ ಬಂದ್ ಕೂತ. ಫೈನ್, ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಅಜ್ಜ ಫ್ಯಾಮಿಲಿಲಿ ಮೀಟಿಂಗ್ ಕರೀತಿದ್ದಾರೆ. ಆಗ ನೀನು ನಿನ್ ಈಡಿಯಟ್ ಮಗನ್ ಜೊತೆ ಬಾ. ಈ ಮೆಂಟಲಿ ಅಬ್ನಾರ್ಮಲ್ ಆಗಿರೋ ಹುಡ್ಗಂಗೆ ಅದೇನ್ ಪನಿಷ್ಮೆಂಟ್ ಕೊಡೋದು ಅಂತ ಅಲ್ಲೇ ಡಿಸ್ಕಸ್ ಮಾಡೋಣ ಅಂತ ಸೊಕ್ಕಿನಿಂದ ಹೇಳ್ತಾ ಧನಂಜಯ್ ಸಿದ್ಧಾರ್ಥ್ ಮುಂದೆ ಸೋಫಾ ಮೇಲೆ ಕಾಲ್ ಮೇಲ್ ಕಾಲ್ ಹಾಕೊಂಡು ಕೂತ್ಕೊಂಡ. ಸಿದ್ಧಾರ್ಥ್ ಕೋಪದಿಂದ ಕೈ ಮುಷ್ಟಿ ಕಟ್ದ. ಇನ್ನೊಂದ್ ಸೆಕೆಂಡ್ ಧನಂಜಯ್ ಮೂತಿ ಒಡೆಯೋದ್ರಲ್ಲಿ ಡೌಟೇ ಇರ್ಲಿಲ್ಲ. ಅಷ್ಟು ಕೋಪ ಬಂದಿತ್ತು ಅವನಿಗೆ. ಸಿದ್ಧಾರ್ಥ್ ನೋಟ ಶಾರ್ಪ್ ಆಗಿತ್ತು. ಅವನ್ ಕೇಳ್ದ, ಪನಿಷ್ಮೆಂಟ್? ನನ್ ಮಗ ಪನಿಷ್ಮೆಂಟ್ ಕೊಡೋ ತಪ್ಪೇನ್ ಮಾಡಿದಾನೆ? ಅರೆ, ಇದೇನ್ ಹೀಗ್ ಕೇಳ್ತಿದೀಯ? ಅವನ್ ಅಜ್ಜಿ ಅವನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರು. ಅವ್ನ್ ಕೇಳಿದ್ದೆಲ್ಲ ಕೊಡೋರು, ಅವನ್ ಜೊತೆ ಆಡೋರು. ಆದ್ರೆ ಚಿಕ್ಕ ವಿಷಯಕ್ಕೆ ಸಿಟ್ ಮಾಡ್ಕೊಂಡು ಅಜ್ಜಿನ ಮಹಡಿ ಮೇಲಿಂದ ತಳ್ಳಿದ್ದು ರೋಹನ್ನೇ ಅಲ್ವಾ? ಅವ್ನ್ ತಳ್ಳಿದ್ದಕ್ಕೇನೆ ಮೆಟ್ಲ ಮೇಲಿಂದ ಕೆಳಕ್ ಬಿದ್ದು ನಿನ್ ಅಜ್ಜಿಗೆ ಈಗ ಬ್ರೈನ್ ಸರ್ಜರಿ ಆಗುವಂತ ಪರಿಸ್ಥಿತಿ ಅನ್ನೋದು ಮರ್ತ್ಯಾ? ಪಾಪ ಅಜ್ಜಿ ಬ್ರೈನ್ ಹ್ಯಾಮರೇಜ್ ಆಗಿ ಕೋಮಾದಲ್ಲಿದ್ದಾರೆ ಅಂತ ಧನಂಜಯ್ ರೋಹನ್ನ ನುಂಗೋ ಹಾಗ್ ನೋಡ್ತಾ ಹೇಳ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.